ಭಾವುಕರಾದ್ರು
ಸೈಲೆನ್ಸ್.
ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಎಲ್ಲ ನೋಡಿ.
ಅಪೂರ್ವ ಅನ್ನೊಬ್ರು ಬರಕ್ಕೆ.
ಒಂಚೂರು ಲೋಗೋ ಡೌನ್.
ಆಯ್ತು, ಹಾಂ.
Sir, first day first show ಈಗಷ್ಟೇ ಮುಗ್ದಿದೆ. ಸಾಕಷ್ಟು ಜನ ಭಾವುಕರಾದರು ಪ್ರೇಕ್ಷಕರೆಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ಗೆ ತುಂಬ ಜನ ಕನೆಕ್ಟ್ ಆದರು. ಆ, ನಿಮ್ಮ ಮತ್ತು ತಾಯಿ ಮಗನ ಸೆಂಟಿಮೆಂಟಿಗೆ ತುಂಬ ಕನೆಕ್ಟ್ ಆದರು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರ ಅದಕ್ಕೆ?
ಏನಿಲ್ಲ ಅಂದರೆ until first day first show ಅಷ್ಟೇ ನಮ್ಮದು ವರ್ಕು. ಅಂದರೆ ಆ್ಯಕ್ಟ್ರಾಗಿ ನಾವು ಪಾತ್ರದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ಡೈರೆಕ್ಟ್ರಾಗಿ ಅವ್ರ ಕತೆ ಬಗ್ಗೆ, ಆ್ಯಂಡ್ ನೀವು ಜನರಿಗೆ ತಲುಪ್ಸೋಕೆ ಹೆಲ್ಪ್ ಮಾಡ್ತಿರ್ತೀರ. ಸೊ ಅಂಟಿಲ್ this ಈ ಪಾಯಿಂಟ್ವರೆಗೂ ನಮ್ಮ ಕೆಲಸ ಅಷ್ಟೇ. ಇನ್ನು ಇನ್ಮೇಲೆ ಅವ್ರಿಗೂ ಬಿಟ್ಟಿದ್ದು. ಆ, ಅವ್ರಿಗೆ ಇಷ್ಟ ಆಯಿತು. ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಯಿತು.
ಈ ಗೀತಾ ಸಿನಿಮಾ ಆದ್ಮೇಲೆ ಆಲ್ಮೋಸ್ಟ್ ಫಾರ್ಟಿ ಇಯರ್ಸ್ ಪ್ಲಸ್ ಆದ್ಮೇಲೆ ಮತ್ತೊಂದು ಸಲ ಕಾಣಿಸ್ಕೊಂಡಿದ್ರೆ ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಮತ್ತು ನಿಮ್ಮ ಮತ್ತು ಪದ್ಮಾವತಿ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡೋದು. ಸೊ ಅದ್ರ ಬಗ್ಗೆ?
ನಾನಾಗಲಿ ಅಥವಾ ನಮ್ಮ ತಂಡ ಆಗಲಿ, we are lucky. ಆ ಥರದ್ದೊಬ್ಬರು ಕಲಾವಿದರು ನಮ್ಮ ಸಿನಿಮಾದಾಗ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗಲಿ, ಅವರೊಟ್ಟಿಗೆ ಕೆಲಸ ಮಾಡಿದ್ದಾಗಲಿ, ಎಲ್ಲವೂ ಕೂಡ ಒಂದು ಎವರ್ಗ್ರೀನ್ ಮೆಮೊರಿಯಾಗಿ ಉಳ್ಕೊತೈತಿ. ನಾವು ಮತ್ತೆ ಮತ್ತೆ ಅದನ್ನೇ ಎ ಸೈಡ್ ಬಿ ಸೈಡ್ ಹಾಕೊಂಡು ಖುಷಿಯಿಂದನೇ ಮೆಲ್ಕ್ ಹಾಕ್ಬೋದು. ಆ, ಯಾಕಂದ್ರೆ ಅಂಥ ಅದ್ಭುತವಾದ ಕಲಾವಿದರು. I think screen ಮ್ಯಾಗ ಇಷ್ಟು ವರ್ಷ ಆದಮೇಲೆ ಅವ್ರನ್ನ ನನ್ನ ಸಿನಿಮಾ ನಾನೇ ನೋಡಿ ಅವ್ರ ಅವ್ರ ಸೀನ್ ನೋಡಿದಾಗ ನಾನೇ ಭಾವುಕ ಆಗ್ತೀನಿ. ಅಂದರೆ ಅಷ್ಟು ಅದ್ಭುತವಾದಂಥ ಕಲಾವಿದರು ಅವರು.
ಬ್ರೋ, ಒಂಚೂರು ಮೈಕ್ ಸ್ವಲ್ಪ ಮೇಲೆ ಬ್ರೋ.
ಅವರೊಟ್ಟಿಗೆ ಕೆಲಸ ಮಾಡಿದ್ದು ಒಂದು ದೊಡ್ಡ ಖುಷಿ ಇದೆ. ಆ್ಯಂಡ್ ಅವಕಾಶ ಸಿಕ್ಕರೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅವರೊಟ್ಟಿಗೆ.
ಫಸ್ಟ್ ಹಾಫಲ್ಲಿ ಬರೋ ಕೆಲವೊಂದು ಕೆಲವೊಂದು ಪಾತ್ರಗಳು ಮತ್ತು ಆ ಹುಡುಗ, ಮತ್ತು ಸೆಕೆಂಡ್ ಹಾಫಲ್ಲಿ ಬರೋ ಪಾತ್ರಗಳು ಎಲ್ರಿಗೂ ತುಂಬ ಕನೆಕ್ಟ್ ಆಗ್ತಾ ಇದೆ.
ಲೋಗೋ ಮುಂದೆ ಇಡಿ ಕಣೋ. ಮುಂದೆ ಇಡಿ.
ಆ ಹುಡುಗನ ಪಾತ್ರ ಎಸ್ಪೆಷಲಿ ತುಂಬ ಕನೆಕ್ಟ್ ಆಗಿದೆ.
ಆ್ಯಂಡ್ ಆ ಹುಡುಗನೇ ಈ ಹುಡುಗ. ಅವಾಗ ಸಸಿ, ಎರಡು ಮೂರು ವರ್ಷದಲ್ಲೇ ಸ್ವಲ್ಪ ಗಿಡ ಆಗ್ಯಾನೆ. ಆ, ನಾವು ಟೂ ಇಯರ್ಸ್ ಆಯ್ತು ಹೊಯ್ಸಳಗಿನ ಮೊದಲು ಮಾಡಿದ ಪಿಕ್ಚರ್. ಆ ಟೈಮ್ನಾಗಿನ ದಾಡಿ ಮತ್ತು ಮೀಸಿ ಅಷ್ಟು ಕರೆಕ್ಟಾಗಿ ಇರಲಿಲ್ಲ. ಅವಾಗ ಅವಾಗ ಮಾಡತ್ತಿದ್ದ. ಸರ್ದಾರ್ ಅಂತ ನಮ್ಮ ಸ್ನೇಹಿತರಿದ್ರು, ಅವರು ನೀನಾಸಂ ಮಾಡಿದ್ರು.
ಜೀವ ಕ್ವಶನ್ ಕೇಳ್ಬೇಡ,
ಅವರು ವರ್ಕ್ಶಾಪ್ಗಳು ಮಾಡ್ತಾರೆ ಮತ್ತು ಟ್ರೈನಿಂಗ್ಗಳು ಮಾಡ್ತಾರೆ, ಆ, ಆ, ರಂಗಶಿಬಿರಗಳು ಮಾಡ್ತಾರೆ.
ಅದು ಬಿಟ್ಬಿಟ್ರು.
ಅವ್ರನ್ನ ಕೇಳಿದಾಗ ಅಲ್ಲಿಂದ ಆ, ಈ ಪ್ರತಿಭೆ ಸಿಕ್ಕಿತ್ತು ನಮ್ಗೆ.
ಕಮರ್ಷಿಯಲ್ ಗೆದ್ದು.
ಮರಿಯಮ್ಮನಹಳ್ಳಿ ಕಡೆಯಿಂದ, ನಮ್ಮೂರ ಕಡೆ ಆ, ಹುಡುಗ. ಫಸ್ಟ್ ಡೇ ಬಂದಾಗ ಆ, ಸ್ವಲ್ಪ ತಲೆಗೆ ಅದು ಇದು ಯೋಚನೆ ಮಾಡ್ತಿದ್ದ, ಆ, ಹೆಂಗ ಇವ್ರ ಜೊತೆ ಹೆಂಗೆ ಮಾತಾಡೋದು, ಹಂಗೆ ಹಿಂಗೆ ಅಂತ. ಸೆಕೆಂಡ್ ಡೇಗೆನೆ ಫ್ರೆಂಡ್ ಆಗ್ಬಿಟ್ಟ. ಆಮೇಲೆ ಸೂಪರ್ ಕಾನ್ಫಿಡೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾನೆ. I am I am happy. ಅಂದರೆ ಒಬ್ಬ ಒಳ್ಳೆ ಕಲಾವಿದನ ಜೊತೆಗೆ ನಾ ಅವನ ಡೆಬ್ಯೂ ನನ್ನ ಜೊತೆಗೆ ಆಗೈತೆ, ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ ಅಂತ.
ಯಾರ ಮೊಬೈಲ್ ಅದು? ಶ್ಯಾಮ್, ನೀನೆ ಒಂಚೂರು ಹಿಂದಕ್ಕೆ ತಗೋ, ಆರಾಮ್ ತಗೋ, ಹಿಂದಕ್ಕೆ ತಗೋ. ಹಾಂ, ಆರಾಮಾಗಿ ತಗೋ.
ಆ್ಯಂಡ್ ಅಪೂರ್ವ, ಆ, ಈ ಮುಂಚೆ ಸುಮಾರು ಸರಿ ಹೇಳ್ಕೊಂಡಿದ್ವಿ ನಾವು.
ಒಂಚೂರು.
ಅಂದರೆ ಸ್ಮಾಲ್ ಸ್ಕ್ರೀನಾಗಿ ಇದ್ದಾಗಿಂದನೂ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಸಿನಿಮಾ ಬಗ್ಗೆ ಅವ್ರಿಗಿರೋ ಪ್ರೀತಿ ಆಗಲಿ, ಎರಡೂ ಕೂಡ ಇಷ್ಟ ಆಗೋದು. ಫ್ರೆಂಡ್ಸ್ ಎಲ್ಲ ಹಿಂಗಾಗಿ ಸುಮಾರು ಸಿನಿಮಾಗಳ ಬಗ್ಗೆನೇ ಮಾತಾಡ್ತಿದ್ವಿ. ಒಟ್ಟಿಗೆ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಕ್ತು. Thank you, thanks to the team nodidavaru enanthare, Kuldeep Cariappa ಅವರಿಗೆ ಮತ್ತು ನಮ್ಮ ನಿರ್ದೇಶಕ, ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾದ ರಿವ್ಯೂಸು ಬಗ್ಗೆ ಅಥವಾ ಸಿನಿಮಾ ನೋಡಿದವರು ಒಂದಿಷ್ಟು ಜನ ಹೇಳ್ತಿರ್ತಾರೆ. ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಏನು ಪ್ರಚಾರ ಮಾಡಬೇಕು ಅಷ್ಟು ನಾವು ನಮ್ಮ ಪ್ರಯತ್ನ ನಾವು ಮಾಡೀವಿ. ಇನ್ನು ನೋಡಿ ಸಿನಿಮಾ ನಿಮ್ಗೆ ಅದೇ. ಬಟ್ ಈಗ ನಾನು ಮತ್ತೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಟ್ರೈಲರ್ ಏನು ನೋಡಿದ್ವಲ್ಲ, ಆ ಟ್ರೈಲರ್ ಒಳಗೆ ಏನು ನಿಮ್ಗೆ ಆ ಎಮೋಷನ್ ಇತ್ತು, ಜರ್ನಿ ಕಾಣಿಸ್ತಿತ್ತು, ಅದು ಸಿನಿಮಾದಾಗೂ ಐತಿ. ಬಿಡು ಮಾಡ್ಕೊಂಡು ನೋಡ್ರಿ. ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಹೇಳ್ರಿ. Thank you.
Sardar ಅವರ ಟೈಮಿಂಗಿಗೆ ತುಂಬ ಶಿಳ್ಳೆ ಚಪ್ಪಾಳೆ ಬಿತ್ತು ಆ್ಯಕ್ಚುಲಿ ಥಿಯೇಟರ್ ಒಳಗಡೆ.
ರಾಜೇಶ್, ರಾಜೇಶ್.
ಬ್ರೋ, ಸ್ವಲ್ಪ ಮೈಕ್ ಮುಂದೆ ಇಟ್ಕೊ ಬ್ರೋ. ಬ್ರೋ, ಅವ್ರಿಗೆ ಒಂದೇ ಮೈಕ್.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಏ ಬ್ರೋ, ಕೈ ಎತ್ತು ಬ್ರೋ.
ತುಂಬ ಖುಷಿ ಆಯ್ತು ಸರ್. ಫಸ್ಟ್ ಟೈಮು ದೊಡ್ಡ ಆ್ಯಕ್ಟ್ರ್ ಜೊತೆ ನನಗೆ ಅವಕಾಶ ಸಿಕ್ಕಿದ್ದು. ಈ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಮರಮ್ನಳ್ಳಿಯ ಸರ್ದಾರ್ ಸರ್ ಅವರಿಗೂ ಹಾಗೂ ನಮ್ಮ ಡಾಕ್ಟರ್ ಕೆ ನಾಗರತ್ನಮ್ಮನವ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ ಸರ್. ಆಮೇಲೆ ನಮ್ಮ ಸಾರು ನನ್ನ ಶೂಟಿಂಗ್ ಟೈಮಲ್ಲಿ ಭಾಳ ಚೆನ್ನಾಗಿ ನೋಡಿಕೊಂಡ್ರು. ನಾವು ಸಾರ್ ಜೊತೆ ಮಾಡಿದ್ದು ನನ್ನ ಅದೃಷ್ಟ. ಎಲ್ಲ ಚೆನ್ನಾಗಾಗಲಿ ಸರ್.
ಬಿಡ್ತವ್ರು.
nodidavaru enanthare ಎಲ್ಲರೂ ನೋಡಿಬಿಟ್ಟು ಹೇಳಿ, ಕಾಯ್ತಾ ಇರ್ತೀನಿ.
Okay okay
ಆ, ನಮಸ್ಕಾರ, thank you so much. Live ಅಲ್ಲಿ ರಿಯಾಕ್ಷನ್ ಸಿಗ್ತಾ ಇತ್ತು ಮಲ್ಲಣ್ಣನ ಪೋರ್ಷನ್ಸ್ಗೆ.
Shyam, Shyam ಹಿಂದೆ ತಗೋ ಶ್ಯಾಮ್.
ನಮ್ಮ ಬಿಗಿನಿಂಗ್ ಆಫ್ the film ಅಲ್ಲಿ ಪದ್ಮಾವತಿ ರಾವ್ ಅವ್ರು ಬಂದಾಗ ಆ, ಬಹಳಷ್ಟು ಲೈವ್ ಆಗಿ ನಮಗೆ ರಿಯಾಕ್ಷನ್ ಸಿಗ್ತಾ ಇತ್ತು.
ಯಾಕೇನಪ್ಪ ಹಿಂದೆ ಆರಾಮಾಗಿ ತಗೋ, ಯಾಕೆ ಅಷ್ಟು ಮುಂದೆ ಬೀಳ್ತಿದ್ಯಾ?
ಅದನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. I'm sure Kuldeep ಎಲ್ಲೆಲ್ಲಿ ಅನ್ಕೊಂಡಿದ್ರು ಅಲ್ಲೆಲ್ಲ ರಿಯಾಕ್ಷನ್ಸ್ ಬಂದಿದೆ ಅನ್ಸುತ್ತೆ ಥಿಯೇಟ್ರಿಂದ. Thank you so much.
Phone ಮಾಡಿದ್ರ
ನೀವೆಲ್ಲ ಫಸ್ಟ್ ಬಂದು ಬಿಡುವು ಮಾಡಿಕೊಂಡು ನಮ್ಮ ಏನಂತಾರೆ, ನೀವೊಂಥರ ನಮಗೆ ಕನೆಕ್ಟಿಂಗ್ ಫ್ಯಾಕ್ಟರ್ ಜನರ ಜೊತೆಗೆ. ಸೊ thank you ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ. ನೀವೆಲ್ಲ ನಿಮ್ಮ ನಿಮ್ಮ ಚಾನಲಲ್ಲಿ ಸಿನಿಮಾ ಬಗ್ಗೆ ಹಾಕಿದ್ರೆ ಇನ್ನಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡಿ ಅವ್ರಿಗೇನು ಅನ್ಸುತ್ತೆ ಅನ್ನೋದನ್ನ ಅವ್ರು ಬರೋಕ್ಕೆ ಸಾಧ್ಯ ಆಗುತ್ತೆ. ಆ, ತುಂಬಾ ಖುಷಿ ಆಯಿತು. ನವೀನ ನನ್ನ ಹಳೆ ಸ್ನೇಹಿತ, ಅವನ ಜೊತೆ ಆ್ಯಕ್ಟ್ ಮಾಡಿ ಮಲ್ಲಣ್ಣನ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದೀನಿ.
ಪಿಟೀಲ್ ಬಂತ ಪಿವಿ ಸುಮತಿ
ಅಂತ ಒಳ್ಳೆ ನಟ, ಆ, ಈ ಏಜ್ಗೆ ಔಟ್ಸ್ಟ್ಯಾಂಡೆಡ್. ನೀನೇ ಕೇಳಿಸ್ಕೊತಿದ್ದೆ ಅಲ್ಲ, ಎಲ್ಲ ಎಲ್ಲರೂ ಎಂಜಾಯ್ ಮಾಡ್ತಿದ್ದಿದ್ದು. ಸೊ ಫುಲ್ ಖುಷಿ ಆಗ್ತಿದೆ. Thank you so much. ಜನರು ಜಾಸ್ತಿ ಸಂಖ್ಯೆಯಲ್ಲಿ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ, ಅಷ್ಟೇ ನನ್ನ request. Thank you.
Okay sir, last director ಸ್ವಲ್ಪ ಮುಂದೆ ಬರ್ಬೋದು.
Okay okay.
ಆ, ನಿಮ್ಮೆಲ್ಲರ ಎಲ್ಲರ ಪ್ರತಿಕ್ರಿಯೆ ನೋಡ್ತಿದ್ರೆ ತುಂಬಾ.